ಋಷಿಗಳೆಲ್ಲ ಹೇಳಿದ್ದಾರೆ, ಆದ್ರಿಂದಾಗಿ ನಾವು ಇದನ್ನು ನಿರಾಕರಿಸ್ಲಿಕ್ಕಾಗುವುದಿಲ್ಲ. ಆವಾಗಲೇ ಇಡೀ ಸಮಸ್ಯೆಯನ್ನು ಅಲ್ಲಿಂದನೇ ಹೊರಗಿಂದ ಪರಿಹಾರ ಮಾಡ್ಬೋದಿತ್ತು. ಆದರೆ ಭೀಷ್ಮಾಚಾರ್ಯರು ಅಂತಂದರೆ ಧರ್ಮದ ನೆಲೆಗಟ್ಟು ಅನ್ನುವ ರೀತಿಯಲ್ಲಿ ಎಲ್ಲರೂ ಒಪ್ಪಿಕೊಳ್ತಾರೆ ಅನ್ನುವ ಕಾರಣದಿಂದ ಅವನ ಮಾತು ಗಟ್ಟಿಯಾಯಿತು. ಆ ಕೊನೆಗೆ ಪಾಂಡವರಿಗೆ ನಾವು ರಾಜ್ಯವನ್ನು ಕೊಡಬೇಕಾಯಿತು. ಅದು ಇಂದ್ರಪ್ರಸ್ಥವನ್ನು ಭಾಗ ಮಾಡಿ ಕೊಡುವಾಗಲಂತೂ ಮೊದಲೊಂದು ಸರ್ತಿ ನಾವು ಅವನನ್ನು ಪಾಂಡವರನ್ನು ನಾಶ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು. ವಾರಣಾವತದಲ್ಲಿ ಹೇಗೋ ಗೆದ್ದು ಬಂದರು. ಒಳಗಿನಿಂದ ಗುಟ್ಟು ಗೊತ್ತಿದ್ರು ಯಾವುದನ್ನು ಬಿಟ್ಟು ಕೊಡದೆ ನಮ್ಮ ಮುಂದೆ ತುಂಬ ಚೆನ್ನಾಗಿ ನಾಟಕ ಆಡಿದರು. ಅದಾದ ಮೇಲೆ ಮತ್ತೆ ಇಂದ್ರಪ್ರಸ್ಥವನ್ನು ಕೊಡುವ ಸಂದರ್ಭದಲ್ಲೂ ಅವರಿಗೇನೆ ಹೆಚ್ಚು ಸಪೋರ್ಟ್ ಮಾಡಿದರು. ಅದಾದ ಮೇಲಂತೂ ಯುದ್ಧದ ಸಂದರ್ಭದಲ್ಲಿ ಕೃಷ್ಣ ಸಂಧಾನಕ್ಕೆ ಅಂತ ಬಂದಾಗಲೂ ಅನೇಕ ರೀತಿಯಲ್ಲಿ ನಮ್ಮ ತಂದೆ ತಲೆ ಕೆಡಿಸಿದರು. ಇವನನ್ನು ಮಾತ್ರ ನೀವು ಮತ್ತೆ ಮತ್ತೆ ಮೆಚ್ಚಿಕೊಂಡ್ರೆ ಮಕ್ಕಳು ನಿರ್ವಂಶರಾಗಿ ಬಿಡ್ತಾರೆ, ನಿಮ್ಮ ವಂಶಕ್ಕೆ ಇದೇ ಇಲ್ಲಿಗೆ ಕೊನೆ ಅಂತ ಅನಿಸಿಬಿಡ್ತಾರೆ. ಈ ಮಾತುಗಳನ್ನೆಲ್ಲ ಕೇಳಿದ್ದ ದುರ್ಯೋಧನನಿಗೆ ಭೀಷ್ಮಾಚಾರ್ಯರು ಇನ್ನೆಷ್ಟು ನನಗೆ ಸಪೋರ್ಟ್ ಮಾಡಿ ಯಾರು, ಇಂಥ ಭೀಷ್ಮರನ್ನು ಮುಂದಿಟ್ಟುಕೊಂಡು ನಾನು ಯುದ್ಧವನ್ನು ಗೆದ್ದೇನು ಅಂತನ್ನುವ ಯೋಚನೆ ಆದರೂ ಹೇಗೆ ಮಾಡಿ ಏನು?